ಮಾಧ್ಯಮದ ಎಲ್ಲ ಮಿತ್ರರು, ಇವತ್ತು ಇವರ ಉದ್ದೇಶ ಏನಂದರೆ ಕಲೆ ಹುಟ್ಟು ಪುರಸ್ಕಾರ. ನಾಟಕಕಾರರು ಹಿಂದಿನ ನಮ್ಮ ಪೂರ್ವಜರು ಯಾವಾಗಲೂ ಕೂಡ ರೈತಾಪಿ ಜನ ಹೊಲದಲ್ಲಿ ಕೆಲಸ ಮಾಡಿ ಬಂದಾಗ ಹಳ್ಳಿಯಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಾಡು ಮಾಡಿ ಅವರಿಗೆ ನಾಟಕ, ಡಪ್ಪಿನಾಟ, ಕೋಲಾಟ, ಬೆಂಕಂತ ಬಯಲಾಟ ಇವೆಲ್ಲ ಏನಪ್ಪ ಅಂದ್ರೆ ದೇವಿ ಆಟ ಇವೆಲ್ಲ ಹಿಂದಿನ ನಮ್ಮ ಪೂರ್ವಜರು ಸಾರ್ವಜನಿಕರಿಗೆ, ರೈತರಿಗೆ ಹೊಲದಲ್ಲಿ ಹೈರಾಣಾಗಿ ಬಂದು ರಾತ್ರಿಯಲ್ಲಿ ಬಂದು ಮನೋರಂಜನೆ ಕೊಡ್ತಕ್ಕಂಥ ವರ್ಷಕ್ಕೆ ಒಂದೆರಡು ಸಲ ಹಳ್ಳಿಯಲ್ಲಿ ಆಗಲಿ ಪಟ್ಟಣದಲ್ಲಿ ಆಗಲಿ ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಾಡು ಮಾಡ್ತಾ ಬಂದಿದ್ರು. ಇವತ್ತು ಕಲಾವಿದರ ಪರಿಸ್ಥಿತಿ ಏನಾಗಿದೆ ಅಂದರೆ ಮೊಬೈಲ್ ಮತ್ತು ಈ TV ಮಾಧ್ಯಮ, ಸಿನಿಮಾ ಬಂದ ಮೇಲೆ ಆದಷ್ಟು ಇವೆಲ್ಲ ಭದ್ರ ಬುನಾದಿನೇ ಮೊದಲು ಕಲಾವು ನಾಟಕ. ನಾಟಕದ ಮೂಲಕನೇ ಇವತ್ತು ಡಾಕ್ಟರ್ ರಾಜ್ಕುಮಾರ್ ಆಗಲಿ ಅನೇಕ ಕಲಾವಿದರು ಕೂಡ ಇವತ್ತು ವಿಶ್ವವಿಖ್ಯಾತಿ ಪಡೆದಿರ್ತಕ್ಕಂಥದ್ದು ಮುಖ್ಯವಾಗಿ ನಾಟಕಗಳಿಂದ. ಆ ನಾಟಕದ ಕಲೆ, ಸಂಗೀತ ಕಲೆ ಇವೆಲ್ಲ ಕಲಾವಿದರಿಗೆ ಏನಪ್ಪ ಅಂದ್ರೆ ಒಂದು ಪುಟ್ಟರಾಜ ಗವಾಯಿಗಳಿಂದ ಹಾನಗಲ್ಲ ಕುಮಾರಸ್ವಾಮಿಯವರ ಆದಿಯಾಗಿ ಸಾಕಷ್ಟು ಬೆಳವಣಿಗೆ ಬಂದಿರತಕ್ಕಂಥದ್ದು ಇವತ್ತು ನಶಿಸಿ ಹೋಗ್ತದೆ. ಅವರು ಭಾಳ ಕಷ್ಟದಲ್ಲಿದ್ದಾರೆ. ಆ ಕಷ್ಟದಲ್ಲಿರ್ತಕ್ಕಂಥ ಕಲಾವಿದರಿಗೆ ಸಹಾಯಾರ್ಥವಾಗಿ ಏನಪ್ಪ ಅಂದ್ರೆ ಇವತ್ತು ಬಾಗಲಕೋಟೆಯಿಂದ ಇಲ್ಲಿಗೆ ಬಂದು ಈ ಒಂದು ಕಾರ್ಯಕ್ರಮವನ್ನು ತಯಾರು ಮಾಡಿ ಅಂತಂದರೆ ಎಲ್ಲ ಕಲಾವಿದರನ್ನ ಈ ಒಂದು ಸಂದರ್ಭದಲ್ಲಿ ಸೇರಿಸಿ ಈ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಈ ಎಲ್ಲರಿಗೂ ಕರೆದು ಏನಪ್ಪ ಅಂದ್ರೆ ಈ ಕಾರ್ಯಕ್ರಮ ಮಾಡಿದ್ದಾರೆ. ಅವರ ಸಹಾಯಾರ್ಥವಾಗಿ ಅವರೆಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳಿ, ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥ ಮಾತನ್ನು ಹೇಳಿ, ಸಮಯದ ಅಭಾವದಿಂದ ನಾನು ಹೆಚ್ಚಿಗೆ ಮಾತನಾಡಲಾರದೆ ನನ್ನ ಮಾತನ್ನು ಮುಗಿಸ್ತೇನೆ.
ಕಲಾವಿದರ ಸ್ವಾಯತ್ತವಾಗಿ ಹಾಸ್ಯ ಜನಪದ ಕಲಾವಿದರ ಸಂಗಮ ಇವತ್ತು ನಮ್ಮೆಲ್ಲರಿಗೆ ಸೇರಿಸಲು ಇವತ್ತು ಆರ್ಡಿನ್ ಬಾಬು ಅಣ್ಣವರು, ಸ್ವಯಂ ಪಟೇಲ್ ಅಣ್ಣವರು, ಇವರೆಲ್ಲರೂ ಇವತ್ತು ಸಂಜೆ ನಮ್ಗೆಲ್ಲರಿಗೂ ಸೇರ್ಸಕ್ಕೆ ಇದೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಹಿರಿಯರು ಮಾರ್ಗದರ್ಶಕರಾದ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಅಣ್ಣವರೇ, ಸೋದರಿಯಾದ ದಿವ್ಯಾ ಅಕ್ಕ ಹಗರಿ ಅವರೇ, RMC ಅವರೇ, ಜಗದೀಶ್ ಗುತ್ತೇದಾರ್, ವಿಶೇಷವಾಗಿ ನನಗೆ ಏನು ಅನಿಸ್ತಂದ್ರೆ 2-3 ಗಂಟೆ ಆಯ್ತು. ಇಷ್ಟೆಲ್ಲ ಜನ ಇವತ್ತು ಕಲೆಗೊಂದು ಪ್ರೋತ್ಸಾಹ ನೀಡಿ ಇಷ್ಟೆಲ್ಲ ಜನ ವೇದಿಕೆ ಮುಂಭಾಗದಲ್ಲಿ ಕಾಯ್ಕೊಂಡಿದ್ದು ನನಗೆ ಭಾಳಷ್ಟು ಹೆಮ್ಮೆ ವಿಷಯ, ಭಾಳ ಹೆಮ್ಮೆ ಅನ್ಸ್ಲತ್ತದ. ಯಾಕಂದ್ರೆ ಇವತ್ತು ಕಲಾವಿದರಿಗೆ ಪ್ರೋತ್ಸಾಹ ಕೊಡೋದ್ರೆ ಪಿಕ್ಚರ ಅಲ್ಲಿ ಇಲ್ಲಿ ಅಂತ ಓಡಾಡೋ ಟೈಮಲ್ಲಿ ಭಾಳ, ಆದ್ರೂ ಇಷ್ಟೆಲ್ಲ ಕಲೆಗಳು ಪ್ರೋತ್ಸಾಹ ಕೊಟ್ಟು ತಾವೆಲ್ಲ ವೇದಿಕೆ ಮುಂಭಾಗದಲ್ಲಿ ನಿಂತು ಕೂತಿದ್ದಕ್ಕೆ ತಮ್ಮೆಲ್ಲರಿಗೆ ವಂದಿಸುತ್ತ ನನ್ನ ಮಾತು ವಿರಾಮ.
ಕಾರ್ಯಕ್ರಮ ಕಲಬುರಗಿ ಒಳಗ ನಾವು ಮೈ ತನಕ ಹೋಗಿ ಕೂತು ಕರೆದ್ರು ಜನ ಸೇರಲ್ಲ. ಅಂತ ಸಂದರ್ಭದಾಗ ನಮ್ಮ ಆರ್.ಡಿ. ಬರ್ಮನ್ ಅವರು ಬಾಗಲಕೋಟೆಯಿಂದ ಬಂದು ಕಲಬುರಗಿಯಲ್ಲಿ ಇಷ್ಟು ಚೊಕ್ಕದಾದಂಥ ಕಾರ್ಯಕ್ರಮ ಮಾಡಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ನಾವೆಲ್ಲರೂ ಅವರಿಗೆ ಅಭಿನಂದನೆ ಸಲ್ಲಿಸಬೇಕಾಗುತ್ತೆ. ಈಗಾಗಲೇ ನಾವೆಲ್ಲ ಕಾರ್ಯಕ್ರಮಗಳನ್ನ ನೋಡಿದ್ವಿ, ಹಾಡುಗಳಾಗಿರ್ಬೋದು, ಡ್ಯಾನ್ಸ್ಗಳಾಗಿರ್ಬೋದು, ಒಳ್ಳೆಯ ಕಲೆಯನ್ನ ತುಂಬಿಕೊಂಡಂಥವ್ರು ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಂದು ಅಂತಂದ್ರೆ ಈಗ ತಾನೇ ಮಾತಾಡುವಂಥ ವಿನೋದ್ ಪಾಟೀಲ್ ಅವ್ರು ಹೆಂಗ ಅಂತಂದ್ರೆ ಅವ್ರ ಶಾಪ್ನು ಗೋಲ್ಡ್ ಶಾಪ ಮತ್ತು ಅವ್ರ ಮನಸ್ಸು ಗೋಲ್ಡ್ ಇದ್ದಂಗೆ. ಇಂಥದ್ದು ಏನೇ ಕಾರ್ಯಕ್ರಮ ಇತ್ತಂತಂದ್ರೆ ಯುವಕರ ಜೊತೆ ಯಾವತ್ತೂ ಅವ್ರು ಇರ್ತಾರ. ಅವ್ರಿಗೂ ಕೂಡ ತಮ್ಮ ರಾಜಕೀಯ ಜೀವನದಲ್ಲಿ ಒಳ್ಳೇದಾಗಲಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಭಾಗದ ಶಾಸಕರು ಮೊನ್ನೆ ತಾನೇ ಅಧಿವೇಶನದಲ್ಲಿ ತಾವು ನೋಡಿದ್ದೀರಿ, ಕಲಬುರಗಿಯ ಒಳ್ಳೆ ಒಳ್ಳೆ ವಿಷಯಗಳನ್ನ ಇಟ್ಕೊಂಡು ಮಾತನಾಡಿದ ಅವರು ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ, ವಿಷಯ ಇಷ್ಟೇ, ಕಲಾವಿದರು ತಮ್ಮ ಜೀವನದಲ್ಲಿ ಒಳ್ಳೆಯ ಆಗಲಿ, ಆ ದೇವರು ಶರಣ ತಮ್ಮ ಜೀವನದಲ್ಲಿ ಇನ್ನೂ ಹೆಚ್ಚಿಗೆ ಬೆಳೆಯಲು ಅವಕಾಶ ಮಾಡಿಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಇಲ್ಲಿಗೆ.